ಇನ್ನು ಯೋಗ ಪುರುಷರು, ಮಹಾತ್ಮರು ಮರಣಾನಂತರ ಜೀವನದ ಬಗ್ಗೆ ಏನ್ ಹೇಳಿದ್ದಾರೆ ನಾವು ತಿಳ್ಕೊಳ್ಳೋಣ. ಕೃಷ್ಣ ಪರಮಾತ್ಮ ಏನ್ ಹೇಳಿದ್ದಾರೆ ಅಂತಂದ್ರೆ, ವಿಶಾಲವಾದ ಸ್ವರ್ಗ ಲೋಕವನ್ನ ಭೋಗಿಸಿದ ಮೇಲೆ, ಪುಣ್ಯವು ಕ್ಷೀಣಿಸಿದ ಮೇಲೆ ತಿರುಗಿ ಈ ಮರ್ತ್ಯ ಲೋಕವನ್ನು ಅಂದ್ರೆ ಮರಣ ಇರೋ ಲೋಕವನ್ನ ಪ್ರವೇಶಿಸ್ತಾರೆ. ಈ ವಿಧವಾಗಿ ಬರೋದು ಹೋಗೋದು ಅನ್ನುವುದು ಅವರವರ ಕೋರಿಕೆಗಳ ಪ್ರಕಾರ ನಡೀತಾ ಇರುತ್ತೆ ಅಂತ ಹೇಳಿದ್ದಾರೆ. ಹುಟ್ಟುವವ ಸಾಯೋದು ಮತ್ತೆ ಹುಟ್ಟೋದು, ಇದು ಕೃಷ್ಣ ಪರಮಾತ್ಮನ ಯೋಗ ಜ್ಞಾನ ಸಾರಾಂಶ. ಆದ್ರಿಂದ ಮರಣ ಅನ್ನೋದು ಇಲ್ಲವೇ ಇಲ್ಲ. ಯಾರು ಆ ಮರಣ ಬಂದಾಗ ಶೋಕಿಸಬಾರ್ದು ಅಂತ ಭಗವದ್ಗೀತೆಯಲ್ಲಿ ಕೂಡ ಹೇಳಿದ್ದಾರೆ. ಗೌತಮ ಬುದ್ಧರು ತಮ್ಮ ಜನ್ಮ ಪರಂಪರೆಗಳನ್ನ ತಮ್ಮ ದಿವ್ಯ ಚಕ್ಷುವಿನ ಮೂಲಕ ತಿಳ್ಕೊಂಡಿದ್ದಾರೆ. ಅದೇ ರೀತಿ ಮಹಾವೀರ ಮತ್ತು ಪ್ರತಿಯೊಬ್ಬ ಯೋಗಿಗಳು ತಮ್ಮ ಜನ್ಮಗಳನ್ನ ತಿಳ್ಕೊಂಡಿದ್ದಾರೆ. ಅಷ್ಟೇ ಯಾಕೆ, ಪತ್ರಿಜಿಯವರು ಕೂಡ ಎಷ್ಟೋ ಸ್ಪೀಚ್ಗಳಲ್ಲಿ ಹೇಳ್ತಾ ಬಂದಿದ್ದಾರೆ, ನಾನು ಮೂರು ಜನ್ಮಗಳಿಂದ ಈ ಒಂದು ಜ್ಞಾನವನ್ನ ಹಂಚುವ ಕೆಲಸವನ್ನ ಮಾಡ್ತಾ ಇದ್ದೆ ಅಂತ ಹೇಳಿದ್ದಾರೆ. ಒಂದು ಜನ್ಮದಲ್ಲಿ ನಾನು ಸೂಫಿ ಸಂತ ಆಗಿದ್ದೆ ಅಂತ ಒಂದು ಕಡೆ ಹೇಳಿದ್ದಾರೆ. ಮತ್ತೆ ನಾನು ಪರಶುರಾಮನ ಅವತಾರ ಅಂತ ಕೂಡ ಅವರು ಹೇಳಿದ್ದಾರೆ. ಜೀಸಸ್ ಕ್ರೈಸ್ಟ್ ಕೂಡ ಹೇಳಿದ್ದಾರೆ, ನಾನು ಹಿಂದೆ ಎಲಿಜಾ ಆಗಿದ್ದೆ ಅಂತ. ಈ ವಿಧವಾಗಿ ಮಾನವ ಅಂದ್ರೆ ಮನುಷ್ಯ ಕೇವಲ ಭೌತಿಕ ಶರೀರ ಅಲ್ಲ, ಭೌತಿಕ ಶರೀರದ ಜೊತೆ ಅನುಸಂಧಾನವಾದ ಆತ್ಮ. ಆತ್ಮಕ್ಕೆ ಸಾವಿಲ್ಲ. ಸೊ ಆತ್ಮ ಯಾವಾಗ್ಲೂ ಇರುವುದು ಅಂತ. ಆತ್ಮ ಎಷ್ಟೋ ವಿಧವಾದ ಶರೀರಗಳನ್ನ ಪ್ರವೇಶ ಮಾಡ್ತಾ ಆ ಶರೀರಗಳನ್ನ ಕಾಲಕ್ರಮೇಣ ಬಿಡ್ತಾ ಕೊನೆಗೆ ಪರಿಪೂರ್ಣ ಆತ್ಮಜ್ಞಾನದೊಂದಿಗೆ ಈ ಜನನ ಮರಣ ಪರಂಪರೆಯನ್ನ ಭೇದಿಸಿ ತಾನು ಕೂಡ ವಿಶಿಷ್ಟವಾದ ಪರಮ ಆತ್ಮವಾಗಿ ಊರ್ಧ್ವ ಲೋಕಗಳಲ್ಲಿ ನಿವಾಸ ಮಾಡುತ್ತೆ ಅಂತ ನಮಗೆ ಯೋಗ ಪೊಂಗವರು ತಿಳಿಸ್ತಾ ಬಂದಿದ್ದಾರೆ. ಸೊ ಗುರುಗಳು ಏನ್ ಹೇಳ್ತಾರೆ, ಇದೇ ಸತ್ಯವನ್ನ ನಾನು ತಿಳ್ಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಇದೇ ಜೀವನ ಸಮಯದಲ್ಲಿ ಅಲ್ಲ, ಹಿಂದಿನ ಜನ್ಮದಲ್ಲಿ ಕೂಡ ನಾನು ತಿಳ್ಕೊಂಡಿದ್ದೀನಿ ಅಂತ ಪತ್ರಿಜಿಯವರು ಹೇಳಿದ್ದಾರೆ. ಯಾವ ವಿಧದಲ್ಲಿ ಅಂದ್ರೆ ಧ್ಯಾನ ಮಾರ್ಗದಿಂದ.
ಎಷ್ಟೋ ಲಕ್ಷ ಜನ ಈ ಸತ್ಯವನ್ನ ತಿಳ್ಕೊಂಡಿದ್ದಾರೆ. ಇದರಲ್ಲಿ ವಿಶೇಷವಾದ ಪ್ರತಿಭೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ ಮಾಸ್ಟರ್ಸ್, ನಿಮಗೆ ಗೊತ್ತಿರ್ಬೋದು, ಎಷ್ಟೋ ಜನ ತಡೆ ಮಾಸ್ಟರ್ಸ್ನ ಕೂಡಿಸಿದಾಗ ಅವರು ಇಂದಿನ ಎಷ್ಟೋ ಜನ್ಮಗಳನ್ನ ನೋಡ್ಕೊಂಡಿದೀವಿ ಅಂತ ಅವ್ರು ತಿಳಿಸಿದ್ದಾರೆ, ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ಇದೆಲ್ಲವೂ ಸಾಧ್ಯ ಆಗಿರುವುದು ಧ್ಯಾನದಿಂದ, ಆತ್ಮಜ್ಞಾನದಿಂದ. ಸೊ ಅದನ್ನೇ ಗುರುಗಳು ಹೇಳ್ತಾ ಇದ್ದಾರೆ, ಇದರಲ್ಲಿ ವಿಶೇಷವಾದ ಪ್ರತಿಭೆ ಏನೂ ಇಲ್ಲ. ಆತ್ಮ ಸ್ವರೂಪಿಗಳಾದ ನಮ್ಗೆ ಆತ್ಮಜ್ಞಾನ ಇರೋದು, ಆತ್ಮಾನುಭವ ಇರೋದು ಸಾಮಾನ್ಯ. ಪ್ರತಿ ಮಾನವನಿಗೆ ತನ್ನ ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದ ಯಾವುದೋ ಒಂದು ಸಮಯದಲ್ಲಿ ಒಳ್ಳೆಯ ಆತ್ಮಾನುಭವಗಳು ಅನುಭವಕ್ಕೆ ಬರ್ತಾ ಇರ್ತವೆ. ಆದ್ರೆ ಮಾರ್ಗದರ್ಶನ ಮಾಡೋರು ಇರೋದಿಲ್ಲ. ಆದ್ರೆ ಯಾರು ಧ್ಯಾನ ಸಾಧನೆ ಮಾಡ್ತಾರೋ, ಮನಸ್ಸನ್ನ ಆಲೋಚನಾ ರಹಿತ ಸ್ಥಿತಿಗೆ ತಗೊಂಡ್ ಬರ್ತಾರೋ, ಇಮಿಡಿಯೇಟ್ ಆಗಿ ಅವರಿಗೆ ಸೂಕ್ಷ್ಮ ಶರೀರ ಬಿಡುಗಡೆಯಾಗಿ ಅನೇಕ ಅನೇಕ ಆತ್ಮಪರವಾದ ಸತ್ಯಗಳನ್ನ ತಕ್ಷಣವೇ ತಿಳಿದುಕೊಳ್ತಾರೆ. ಆಗ ಅವರಿಗೆ ಅರ್ಥ ಆಗತ್ತೆ ಚಿಕ್ಕ ವಯಸ್ಸಿನಲ್ಲಿ ಬಂದಿರುವ ಅನುಭವಗಳು ಎಷ್ಟು ಸತ್ಯ ಅಂತ. ಆದ್ರಿಂದ ಧ್ಯಾನ ಮಾಡದೇ ಇರೋರ್ಗೆ ಈ ಪ್ರಶ್ನೆ ಯಾವುದು, ಮರಣದ ನಂತರ ಜೀವನ ಇದೆಯಾ ಇಲ್ಲವಾ ಅನ್ನುವ ಪ್ರಶ್ನೆ ಪ್ರಶ್ನೆ ಆಗಿಯೇ ಉಳಿದು ಬಿಡುತ್ತೆ. ಆದ್ರೆ ಧ್ಯಾನ ಮಾಡುವವರಿಗೆ ಇಮಿಡಿಯೇಟ್ ಆಗಿ ಆ ಪ್ರಶ್ನೆಗೆ ಸಮಾಧಾನ ಸಿಕ್ಕತ್ತೆ. ಆದ್ರಿಂದ ಪಿ ಎಸ್ ಎಸ್ ಎಂ ಅವರ ಒಂದು ಮುಖ್ಯವಾದ ಗುರಿ ಏನು ಅಂತಂದ್ರೆ, ಪ್ರತಿ ಒಬ್ಬರು ಧ್ಯಾನ ಮಾಡ್ಬೇಕು, ಆ ಪ್ರಶ್ನೆಗೆ ಅವರೇ ಉತ್ತರ ಕಂಡ್ಕೋಬೇಕು. ಆದ್ರಿಂದ ಪತ್ರೀಜಿಯವರು ಏನ್ ಹೇಳ್ತಾರೆ ಅಂದ್ರೆ, ಯಾವ ಮತವನ್ನ ನಂಬಬೇಡಿ, ಯಾವ ಶಾಸ್ತ್ರವನ್ನ ನಂಬಬೇಡಿ, ನಿಮ್ಮ ಧ್ಯಾನ ಸಾಧನೆಯಿಂದ ಬಂದ ಸ್ವಂತ ಅನುಭವವನ್ನ ನಂಬಿ. ಅಂದ್ರೆ ಅವ್ರ ಉದ್ದೇಶ ಏನು ಅಂದ್ರೆ, ಒಂದೊಂದು ಮತದಲ್ಲಿ ಒಂದೊಂದು ತರ ವಿವರಣೆ ಇರುತ್ತೆ, ಒಂದೊಂದು ಶಾಸ್ತ್ರದಲ್ಲಿ ಒಂದೊಂದು ತರ ವಿವರಣೆ ಇರುತ್ತೆ. ಸೊ ಅದನ್ನ ನೀವು ಓದಿ ನೀವು ಕನ್ಫ್ಯೂಸ್ ಆಗ್ಬೇಡಿ. ಧ್ಯಾನ ಸಾಧನೆಯಲ್ಲಿ ನಿಮ್ಗೆ ಏನ್ ಅನುಭವ ಬರುತ್ತೋ ಅದೇ ಸತ್ಯ ಅಂತ ಗುರುಗಳು ಹೇಳಿದ್ದಾರೆ. ನೋಡಿ, ಈ ಒಂದು ಧ್ಯಾನ ಪ್ರಚಾರಕ್ಕೆ ಕೂಡ ಎಲ್ಲ ಮತಗಳಲ್ಲಿ ಅವರ ಗುರುಗಳು ಏನ್ ಹೇಳಿದ್ರೆ ಶಿಷ್ಯಂದ್ರು ಅದನ್ನೇ ಹೇಳ್ಬೇಕು. ಆದ್ರೆ ನಮ್ಮ ಗುರುಗಳು ನಿಮ್ಮ ಒಂದು ಆತ್ಮದಿಂದ, ಆತ್ಮಜ್ಞಾನದಿಂದ ಬಂದ ಜ್ಞಾನವನ್ನ ನೀವು ಹಂಚಿ ಅಂತ ನಮ್ಗೆ ಪೂರ್ತಿಯಾಗಿ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲಾ ಗುರುಗಳಿಗಿಂತ ದೊಡ್ಡ ಗುರು ನಿಮ್ಮ ಆತ್ಮ ಅಂತ ಗುರುಗಳು ನಮ್ಗೆ ತಿಳಿಸಿ ಹೇಳಿದ್ದಾರೆ. ಆದ್ರಿಂದ ನಮ್ಮ ಸ್ವಂತ ಅನುಭವದಿಂದ ಏನೇನು ಅನುಭವಕ್ಕೆ ಬರುತ್ತೋ ಅದೇ ನಿಜವಾದದ್ದು ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಮರಣ ಅಂದ್ರೆ ನಮ್ಮ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರ ಬಿಡುಗಡೆ ಆಗೋದು. ಈ ಪ್ರಕ್ರಿಯೆ ನಮ್ಗೆ ಧ್ಯಾನಾವಸ್ಥೆಯಲ್ಲಿ ಮತ್ತು ನಿದ್ರಾವಸ್ಥೆಯಲ್ಲಿ ನಮ್ಮ ಸೂಕ್ಷ್ಮ ಶರೀರ ಬಿಡುಗಡೆ ಆಗತ್ತೆ. ನೋಡಿ, ನಾವು ಮಲಗಿದಾಗ ತುಂಬಾ ಗಾಢವಾದ ನಿದ್ದೆಯಲ್ಲಿದ್ದಾಗ ನಾವು ಹಿಮಾಲಯಕ್ಕೆ ಹೋಗಿರ್ತೀವಿ, ಎಷ್ಟೋ ಆ ಲೋಕಗಳಿಗೆ ಹೋಗಿ ಬಂದಿರ್ತೀವಿ, ಯಾವುದೋ ಒಂದು ದೇವಸ್ಥಾನಕ್ಕೆ ಅಥವಾ ನಮ್ಗೆ ಆ ಏನು ಗೊತ್ತಿಲ್ದಿರೋ ಪ್ರ ಪ್ರದೇಶಕ್ಕೆ ನಾವು ಹೋಗಿ ಬರ್ತಾ ಇರ್ತೀವಿ. ಬೆಳಗ್ಗೆ ಎದ್ದಾಗ, ಓ ನಾನ್ ಮಲಗಿದಾಗ ನಾನು ತಿರುಪತಿಗೆ ಹೋಗಿದ್ದೆ, ನಾನು ಹಿಮಾಲಯಕ್ಕೆ ಹೋಗಿದ್ದೆ, ನಾನು ಯಾರ್ಯಾರಿಗೋ ಆ ನನ್ನ ಧ್ಯಾನದಲ್ಲಿ ಭೇಟಿಯಾಗಿ ಬಂದೆ. ಸೊ ಇದೆಲ್ಲ ನಮ್ಗೆ ತುಂಬಾ ಕಾಮನ್. ಹಾಗೆ ಧ್ಯಾನದಲ್ಲಿ ಕೂಡ ಎಷ್ಟೋ ಮೂರನೇ ಕಣ್ಣಿನ ಒಂದು ಅನುಭವಗಳು ಎಷ್ಟೋ ಜನ ನೋಡ್ತಾ ಇರ್ತಾರೆ. ಅವರು ಲೋಕಗಳಿಗೆ ಹೋಗ್ ಬರೋದು, ಏಂಜಲ್ಸ್ನ ಭೇಟಿ ಆಗೋದು, ಈ ತರ ಅನುಭವಗಳು ಆಗ್ತಾ ಇರುತ್ತೆ. ಸೊ ಆದ್ರೆ ಧ್ಯಾನಾವಸ್ಥೆಯಲ್ಲಿ ನಿದ್ರಾವಸ್ಥೆಯಲ್ಲಿ ಬಿಡುಗಡೆಯಾದ ಸೂಕ್ಷ್ಮ ಶರೀರ ಧ್ಯಾನ ಮುಗಿದ ನಂತರ, ನಿದ್ರೆ ಮುಗಿದ ನಂತರ ಮತ್ತೆ ಸ್ಥೂಲ ಶರೀರಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಅಂದ್ರೆ ಅದೆಲ್ಲ ಅನುಭವಗಳು ನಮ್ಮ ಸೂಕ್ಷ್ಮ ಶರೀರ ಬಿಡುಗಡೆ ಆಗಿ ಆ ಅನುಭವಗಳನ್ನ ತಗೊಂಡ್ ಬಂದಿರುತ್ತೆ. ಮತ್ತೆ ಅದು ಎಚ್ಚರ ಆದಾಗ ನಮ್ಮ ಸ್ಥೂಲ ಶರೀರದ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ. ಆದ್ರೆ ಮರಣದ ಸಮಯದಲ್ಲಿ ಬಿಡುಗಡೆ ಆದ ಸೂಕ್ಷ್ಮ ಶರೀರ ತಿರುಗಿ ಸ್ಥೂಲ ಶರೀರಕ್ಕೆ ಬಂದು ಸೇರ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಆ ಎರಡೂ ದೇಹಗಳ ನಡುವೆ, ಅಂದ್ರೆ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರದ ನಡುವೆ ಒಂದು ಬೆಳ್ಳಿ ತಂತಿ, ಅಂದ್ರೆ ಸಿಲ್ವರ್ ಕಾರ್ಡ್ ಅಂತ ಹೇಳ್ತಾರೆ, ಅದು ಮರಣದ ಸಮಯದಲ್ಲಿ ಕತ್ತರಿಸಿ ಹೋಗುತ್ತೆ, ತುಂಡಾಗಿ ಹೋಗುತ್ತೆ. ಅಂದ್ರೆ ಸಂಪರ್ಕ ಎರಡಕ್ಕೂ ಕಡಿಮೆ ಬಿಟ್ಟು ಹೋಗುತ್ತೆ. ಆಗ ಮಾನವನ ಆತ್ಮ ಸೂಕ್ಷ್ಮ ಶರೀರದ ಜೊತೆ ಸೂಕ್ಷ್ಮ ಲೋಕಗಳಿಗೆ ಹೋಗಿ ಈ ಭೂಮಿ ಮೇಲೆ ಮಾಡಿರುವ ಕರ್ಮಗಳನ್ನ ಅನುಭವಿಸ್ಬೇಕಾಗತ್ತೆ. ಅಜ್ಞಾನದಿಂದ ಕೂಡಿದ ಆತ್ಮ ಶರೀರವನ್ನ ಬಿಟ್ಟಾಗ ಅಂಧಕಾರದ ಅಜ್ಞಾನದಲ್ಲಿ ನರಕ ಯಾತನೆಯನ್ನ ಅನುಭವಿಸುತ್ತೆ. ಒಳ್ಳೆಯ ಜ್ಞಾನವಂತ ಆತ್ಮವಾಗಿ ಶರೀರವನ್ನ ಬಿಟ್ಟಾಗ ತನ್ನ ಸೂಕ್ಷ್ಮ ಶರೀರದೊಂದಿಗೆ ಊರ್ಧ್ವ ಲೋಕಗಳಲ್ಲಿ ತನ್ನ ಎಷ್ಟೋ ತರಹ ಜೀವನದ ಅನುಭವಗಳಿವೆಯೋ ಮರಣದ ನಂತರವೂ ಅಷ್ಟೇ ತರಹದ ಜೀವನದ ಅನುಭವಗಳನ್ನ ಅನುಭವಿಸುತ್ತೆ, ಶುಭ ಕರ್ಮಗಳನ್ನ ಅದು ಅನುಭವಿಸುತ್ತೆ. ಸೊ ಕೋಟಾನುಕೋಟಿ ಲೋಕಗಳು ಮರಣದ ನಂತರವೂ ನಾವು ನೋಡಬಹುದು ಅಂತ ಗುರುಗಳು ಹೇಳಿದ್ದಾರೆ. ಇದೆಲ್ಲವನ್ನು ಪ್ರತಿ ಒಬ್ಬರು ಧ್ಯಾನದ ಮೂಲಕ ತಿಳ್ಕೊಳ್ಬಹುದು. ಧ್ಯಾನ ಪ್ರಾರಂಭ ಮಾಡಿದ ತಕ್ಷಣ ಇವುಗಳ ಅನುಭವ ನಮ್ಗೆ ಬರೋದಿಲ್ಲ, ಚೆನ್ನಾಗಿ ಸಾಧನೆ ಮಾಡ್ಬೇಕು. ಸೊ ಧ್ಯಾನಕ್ಕೆ ಬಂದ ತಕ್ಷಣ ಕೆಲವೊಬ್ಬರಿಗೆ ಒಂದು ಮೂರ್ ತಿಂಗಳಿಗೆ, ಆರ್ ತಿಂಗಳಿಗೆ ಈ ತರ ಅನುಭವಗಳು ಆಗ್ಬಹುದು. ಸೊ ಇದೆಲ್ಲವೂ ಅವರ ಹಿಂದಿನ ಜನ್ಮದ ಸಾಧನೆಯ ಫಲ ಅಥವಾ ಅವರ ಒಂದು ಆ ಜೀವನದ ಉದ್ದೇಶ ಯಾವ ರೀತಿ ಇರುತ್ತೋ ಅದರ ಪ್ರಕಾರ ಅವರಿಗೆ ಧ್ಯಾನ ಅನುಭವಗಳು ಆಗ್ತಾ ಇರುತ್ತೆ. ಚೆನ್ನಾಗಿ ಸಾಧನೆ ಮಾಡಿದಾಗ ನಮ್ಗೆ ಈ ತರ ಅನುಭವಗಳು ಆಗ್ತಾ ಹೋಗುತ್ತೆ. ನಮ್ಮ ಜೀವನವನ್ನ ಸರಿಯಾಗಿ ಜೀವಿಸ್ಬೇಕು ಅಂದ್ರೆ ಮೊದಲು ಮರಣಾನಂತರ ಜೀವನದ ಬಗ್ಗೆ ತಿಳ್ಕೋಬೇಕು. ಯಾರಾದ್ರೆ ಆಧ್ಯಾತ್ಮಿಕ ಮಾರ್ಗಕ್ಕೆ ಬಂದು ಮರಣಾನಂತರ ಜೀವನ ಇದೆ ಅಂತ ತಿಳ್ಕೊಳ್ತಾರೋ ಆಗ ಅವರು ಪರಿಪೂರ್ಣವಾದ ಆಸ್ತಿಕರು ಆಗ್ತಾರೆ. ಆಗ ಮಾತ್ರ ಭೂಮಿ ಮೇಲೆ ಹಿಂಸಾ ಪ್ರವೃತ್ತಿ, ಮಾಂಸ ಭಕ್ಷಣ, ಗಲಭೆಗಳು ಎಲ್ಲವೂ ಮಾಯ ಆಗತ್ತೆ. ಧ್ಯಾನ ಸಾಧನೆಯಿಂದ ಯಾವಾಗ ಮರಣ ಇಲ್ಲ ಅಂತ ತಿಳ್ಕೊಂಡ ತಕ್ಷಣ ಇನ್ನು ಈ ಮಾನವನ ಜೀವನದಲ್ಲಿ ಯಾವಾಗ್ಲೂ ಸಂತೋಷ, ಆನಂದ ಅಂತವರು ಮುಕ್ತ ಜೀವಿಗಳು ಅಂತ ಗುರುಗಳು ಹೇಳಿದ್ದಾರೆ. ಅಂತ ಮುಕ್ತ ಜೀವಿಗಳು ಈ ಭೂಮಿಯನ್ನ ಸ್ವರ್ಗವನ್ನಾಗಿ ಬದಲಾಯಿಸಬಹುದು. ಈ ಮುಕ್ತ ಜೀವಿಗಳೇ ಪ್ರಾಪಂಚಿಕವನ್ನು ಆಧ್ಯಾತ್ಮಿಕವಾಗಿ ನೋಡಬಲ್ಲರು. ನೋಡಿ, ಆತ್ಮಜ್ಞಾನ ಅನ್ನೋದು ನಮ್ಗೆ ಎಷ್ಟು ಮುಖ್ಯ ಅನ್ನೋದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಸೊ ಯಾವಾಗ ನಾವು ಧ್ಯಾನ ಸಾಧನೆ ಮಾಡ್ತೀವಿ ನಮ್ಗೆ ಜ್ಞಾನ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವಾಗ ಜ್ಞಾನ ಬರುತ್ತೆ ಆಗ ನಾವು ಈ ಮರಣಾನಂತರ ಜೀವನದ ಬಗ್ಗೆ, ಪ್ರತಿಯೊಂದು ವಿಷಯಗಳ ಬಗ್ಗೆ, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಆಗ ನಾವು ಜೀವನವನ್ನ ಬಹಳ ಸುಂದರವಾಗಿ ಜೀವಿಸಬಹುದು. ಅಂದ್ರೆ ನಮ್ಗೆ ಆಗ ಅರ್ಥ ಆಗುತ್ತೆ, ಬೇರೆಯವ್ರಿಗೂ ನಾವು ನೋವು ಕೊಡಬಾರ್ದು, ಹಿಂಸಾಚಾರ ಮಾಡಬಾರ್ದು, ಎಲ್ಲರೂ ಒಂದೇ, ವಸುದೈವ ಕುಟುಂಬಂ ಅನ್ನುವ ಎಷ್ಟೋ ಒಂದು ಜ್ಞಾನ ಧ್ಯಾನ ಸಾಧನೆಯಿಂದ ನಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಪತ್ರೀಜಿ ಅವ್ರು ಏನ್ ಹೇಳ್ತಾರೆ, ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಅವರ ಗುರಿ ಏನು ಅಂತಂದ್ರೆ ಪ್ರತಿ ಮಾನವನನ್ನ ಮುಕ್ತ ಜೀವಿಯನ್ನಾಗಿ ಮಾಡೋದು. ಪ್ರತಿ ಮಾನವನಿಗೆ ಮರಣ ಇಲ್ಲ ಅನ್ನುವ ಸತ್ಯ ಗೊತ್ತಾಗುವಂತೆ ಮಾಡುವುದೇ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ನ ಗುರಿ ಅಂತ ಗುರುಗಳು ಹೇಳ್ತಾರೆ. ನೋಡಿ, ಅದೇ ಕೆಲಸ ನಾವೆಲ್ಲರೂ ಮಾಡ್ತಾ ಇರೋದು. ಯಾವ್ಯಾವ್ದೋ ಒಂದು ವಿಷಯವನ್ನ ತಗೊಂಡು ಅದರ ಮುಖಾಂತರ ನಾವು ಜ್ಞಾನವನ್ನ ಹಂಚ್ತಾ ಇದ್ದೀವಿ. ಜನರಿಗೆ ಆತ್ಮಜ್ಞಾನದ ಬಗ್ಗೆ ಒಂದು ಜ್ಞಾನವನ್ನ ನಾವು ಕೊಡುವ ಕೆಲಸವನ್ನ ಎಲ್ಲಾ ಪಿರಮಿಡ್ ಮಾಸ್ಟರ್ಸ್ ನಾವು ಮಾಡ್ತಾ ಇದ್ದೀವಿ. ಸೊ ಗುರುಗಳು ಏನ್ ಹೇಳ್ತಾರೆ, ಪ್ರತಿಯೊಂದು ಕಣಗಳಿಗೆ, ಪ್ರತಿಯೊಂದು ಪ್ರೋಟಾನ್ಗೆ, ಪ್ರತಿಯೊಂದು ನ್ಯೂಟ್ರಾನ್ಗೆ ಗೊತ್ತು ಮರಣ ಇಲ್ಲ ಅಂತ. ಆದ್ರೆ ಮಾನವನಿಗೆ ಗೊತ್ತಿಲ್ಲ. ಪ್ರತಿ ಪ್ರಾಣಿಗಳಿಗೆ, ಆನೆ, ಸಿಂಹ, ಎಲ್ಲಾ ಪ್ರಾಣಿಗಳಿಗೂ, ಪ್ರತಿ ಗಿಡ ಮರಗಳಿಗೂ, ಪ್ರಕೃತಿಗೂ, ಸೊ ಇವುಗಳಿಗೆಲ್ಲ ಮರಣ ಇಲ್ಲ ಅನ್ನೋದು ಗೊತ್ತು. ಆದ್ರಿಂದ ಅವುಗಳು ಸಂತೋಷದಿಂದ ಹಾಯಾಗಿ ಜೀವನ ಮಾಡ್ತಾ ಇವೆ. ಅಂದ್ರೆ ಅವುಗಳಿಗೆ ಇನ್ನೂ ಒಂದು ಜನ್ಮ ಇದೆ ಅನ್ನೋದು ಗೊತ್ತಿದೆ ಅಂತ ಗುರುಗಳು ಹೇಳ್ತಾರೆ.